ಗುಣಮಟ್ಟದ ಹಾಲು ಪೂರೈಸುವುದರಿಂದ ಸಂಘ ಅಭಿವೃದ್ಧಿಯಾಗುವುದರ ಜೊತೆಗೆ ಉತ್ತಮ ಲಾಭ ಗಳಿಕೆಯಿಂದ ರೈತರು ಆರ್ಥಿಕವಾಗಿ ಸದೃಢರಾಗಲು ಸಾಧ್ಯ ಎಂದು Hassan ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ವ್ಯವಸ್ಥಾಪಕ ನಿರ್ದೇಶಕ ಎಚ್ ಮಹೇಶ್ ಅಭಿಪ್ರಾಯಪಟ್ಟರು. ಅವರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಬೆಂಗಳೂರು, Hassan ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ Hassan ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ Hassan ಹಾಲು ಉತ್ಪಾದಕರ ಸಂಘ ನಿಯಮಿತ ಪಾಳ್ಯ, ಆಲೂರು ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಪಾಳ್ಯ, ಆಲೂರು ತಾಲೂಕಾ ಮತ್ತು ಸಹಕಾರ ಇಲಾಖೆ Hassan ಇವರ ಸಂಯುಕ್ತ ಆಶ್ರಯದಲ್ಲಿ ಆಲೂರು ಮತ್ತು ಸಕಲೇಶಪುರ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೊಂದಿಗೆ ಒಂದು ದಿನದ ವಿಶೇಷ ಶಿಕ್ಷಣ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ರೈತರು ಸ್ವಾವಲಂಬಿ ಬದುಕು ಸಾಗಿಸಲು ಹೈನುಗಾರಿಕೆ ಉತ್ತಮ ಉಪಕಸುಬಾಗಿದೆ. ರೈತರು ಕಷ್ಟದಲ್ಲಿ ಕೈ ಹಿಡಿದಿರುವುದೇ ಹೈನುಗಾರಿಕೆ. ರೈತರು ಉತ್ತಮ ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಪೂರೈಕೆ ಮಾಡುವ ಮೂಲಕ ತಾವು ಆರ್ಥಿಕವಾಗಿ ಸದೃಢವಾಗುವುದಲ್ಲದೆ ಸಂಘ ಬೆಳವಣಿಗೆಗೆ ಸಾಧಿಸುತ್ತದೆ. ಸಹಕಾರ ಸಂಘ ರೈತರಿಗೆ ಸಾಕಷ್ಟು ಹಾಲು ಉತ್ಪಾದನೆಗೆ ಬೇಕಾಗುವ ಸಂಬಂಧಪಟ್ಟ ಪರಿಕರಗಳನ್ನು ನೀಡುತ್ತಿದೆ. ರೈತರು ಹಸು ಕೊಳ್ಳಬೇಕಾದರೆ 60ರಿಂದ 70 ಸಾವಿರ ರೂಪಾಯಿ ಹಣ ಭರಿಸಬೇಕಾಗುತ್ತದೆ. ಇಂದಿನ ಹವಾಮಾನ ವೈಪರೀತ್ಯಗಳಿಂದಾಗಿ ಹಸುಗಳು ಅನಾರೋಗ್ಯಕ್ಕೀಡಾಗಿ ಮೃತಪಡುವುದನ್ನು ಇತ್ತೀಚಿನ ದಿನಗಳಲ್ಲಿ ನೋಡುತ್ತಿದ್ದೇವೆ. ರೈತರು ಇದರಿಂದ ಸಾಕಷ್ಟು ನಷ್ಟ ಅನುಭವಿಸುವಂತಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ರೈತರು ಪ್ರತಿ ಹಸುವಿಗೆ ವಿಮೆ ಮಾಡಿಸಿಕೊಳ್ಳಬೇಕು. ಸಹಕಾರ ಸಂಘದ ಆಡಳಿತ ಮಂಡಳಿ ರೈತರಿಗೆ ಈ ಅರಿವು ಮೂಡಿಸಬೇಕು. ಎಚ್ ಡಿ ರೇವಣ್ಣ ಸಾಹೇಬರು Hassan ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ನಂತರ ಕೆಎಂಎಫ್ ಸಾಕಷ್ಟು ಅಭಿವೃದ್ಧಿ ಕಂಡಿದ್ದು, ಜಮ್ಮು ಕಾಶ್ಮೀರ ಸೇರಿದಂತೆ ವಿವಿಧ ಎಲ್ಲೆಡೆ ನಂದಿನಿ ಘಮ ಪಸರಿಸಿದೆ ಎಂದರು. ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎಸ್ ಮಂಜೇಗೌಡ ಮಾತನಾಡಿ, ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ, ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಎಚ್ ಡಿ ರೇವಣ್ಣವರ ಸಹಕಾರದಿಂದ ಇಂದು ಸಹಕಾರ ಕ್ಷೇತ್ರ ರಾಜ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ರಾಜ್ಯದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಎಚ್ ಡಿ ರೇವಣ್ಣವರ ಹೋರಾಟದ ಫಲವಾಗಿ Hassan ಎರಡನೇ ಸ್ಥಾನದಲ್ಲಿದ್ದು, ಮೊದಲನೇ ಸ್ಥಾನದಲ್ಲಿ ತರಬೇಕೆನ್ನುವ ಇರಾದೆ ಇಟ್ಟುಕೊಂಡು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದಾರೆ. ರೈತರು ಸಂಘಗಳಿಗೆ ಉತ್ತಮ ಗುಣಮಟ್ಟದ ಹಾಲನ್ನು ಪೂರೈಕೆ ಮಾಡುವ ಮೂಲಕ ರೇವಣ್ಣವರ ಕೈ ಬಲಪಡಿಸುವುದರ ಜೊತೆಗೆ ಆರ್ಥಿಕವಾಗಿ ಸದೃಢರಾಗಬೇಕೆಂದು ಹೇಳಿದರು. Hassan ಜಿಲ್ಲಾ ಸಹಕಾರ ಒಕ್ಕೂಟ ಅಧ್ಯಕ್ಷ ಎಸ್ಎನ್ ಪ್ರಕಾಶ್ ಮಾತನಾಡಿ, Hassan ಜಿಲ್ಲೆಯಲ್ಲಿ ಸಹಕಾರ ಸಂಘಗಳ ಏಳಿಗೆಗೆ ಮಾಜಿ ಪ್ರಧಾನಿ ದೇವೇಗೌಡ ಕುಟುಂಬದ ಕೊಡುಗೆ ಬಹಳಷ್ಟಿದೆ. ಹಾಲು ಉತ್ಪಾದನೆ ಬೆಂಗಳೂರು ಮೊದಲನೇ ಸ್ಥಾನದಲ್ಲಿದ್ದರೆ Hassan ಜಿಲ್ಲೆ ಎರಡನೇ ಸ್ಥಾನದಲ್ಲಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷ ಕೆಎಸ್ ಮಂಜೇಗೌಡ, ಜಿಲ್ಲಾ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಹಳ್ಳಿ ಜಗದೀಶ್, Hassan ಜಿಲ್ಲಾ ಕೆಎಂಎಫ್ ನಿರ್ದೇಶಕ ಪಿಎಲ್ ಲಿಂಗರಾಜು, ನಿರ್ದೇಶಕರಾದ Rajanna, KR Praveen, Puttaswamygowda, Nagaraj, Siddesh, Somanna, AN Padmaraju, K Satish, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕಲ್ಯಾಣ್ ಕುಮಾರ್, Hassan ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಂಘಗಳ ಒಕ್ಕೂಟದ ಪ್ರಧಾನ ವ್ಯವಸ್ಥಾಪಕ ಕೆ ರೂಪೇಶ್ ಕುಮಾರ್, Hassan ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ವ್ಯವಸ್ಥಾಪಕಿ ಸೌಜನ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಾಸುಗಳನ್ನ ಇನ್ಶೂರೆನ್ಸ್ ಮಾಡಿಸೋದ್ರಲ್ಲಿ ತಾವೆಲ್ಲರೂ ಅತಿ ಪ್ರಮುಖವಾಗಿ ಅದನ್ನ ಎಲ್ಲ ರೈತ ಬಾಂಧವರಿಗೆ ಹೇಳಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ರಾಸುಗಳಿಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ತಮ್ಮನ್ನು ಕೋರ್ಕೋತೀನಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ದಿನ 70,000 80,000ಕ್ಕಿಂತ ಕಡಿಮೆ ಯಾವ ಹಸುನೂ ಅಥವಾ ಯಾವ ರಾಸುನೂ ಸಿಗೋದಿಲ್ಲ. ಅಪ್ಪಿತಪ್ಪಿ ಏನಾದರೂ ಆಗೋದು ಬೇಡ. ಅಪ್ಪಿತಪ್ಪಿ ಏನಾದರೂ ಆದಂತಹ ಸಂದರ್ಭದಲ್ಲಿ ನಮಗೆ ಇನ್ಶೂರೆನ್ಸ್ ಮಾಡಿಸಿದ್ರೆ, ಇನ್ಶೂರೆನ್ಸ್ಗೂ ಅಷ್ಟೇ ಒಕ್ಕೂಟದ ವತಿಯಿಂದ ಆಲ್ಮೋಸ್ಟ್ 60% ಹಣ ಕೊಡ್ತಾ ಇದ್ದೀವಿ. ಇನ್ನು 40% ಮಾತ್ರ ನಮ್ಮ ಉತ್ಪಾದಕ ಬಂಧುಗಳಿಂದ ಕೊಡಬೇಕಾಗ್ತದೆ. ಅದು 270,000ಕ್ಕೆ 494 ರೂಪಾಯಿಗಳನ್ನ ಮಾತ್ರ ತಾವು ಉತ್ಪಾದಕರು ಭರಿಸಬೇಕಾಗಿರ್ತದೆ. ಈಗ ಸುಮಾರು ಜನ ನಮ್ಮ ಕಚೇರಿಗೆ ಬಂದಾಗ ಏನ್ ಮಾಡ್ತಾರೆ, ಸರ್ ಇನ್ಶೂರೆನ್ಸ್ ಮಾಡಿಸಿಲ್ಲ, ನಮ್ಗೆ ಹೆಂಗಾದ್ರೂ ಮಾಡಿ ದುಡ್ಡು ಕೊಡಿಸಿ ಅಂತ ಹೇಳ್ತಾರೆ. ಹೆಂಗಾದ್ರೂ ಮಾಡಿ ಹೆಂಗ್ ದುಡ್ಡು ಕೊಡ್ಸಕ್ಕಾಗ್ತದೆ? ತಾವೆಲ್ಲ ದಯಮಾಡಿ ಅರ್ಥ ಮಾಡ್ಕೋಬೇಕು. ಹೆಚ್ಚಿನ ರೀತಿಯಲ್ಲಿ ನೀವು ರಾಸುಗಳಿಗೆ ಇನ್ಶೂರೆನ್ಸ್ ಮಾಡಿಸಿದ್ರೆ ಏನಾದರೂ ತೊಂದರೆ ಆಯಿತು ಅಂತ ಅಂದಾಗ ಪೂರ್ಣ ಪ್ರಮಾಣದ ದುಡ್ಡು ನಿಮಗೆ ರಿಇಂಬರ್ಸ್ ಆಗೋದಕ್ಕೆ ನಮ್ಮ ಒಕ್ಕೂಟ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದೇ ರೀತಿ ಒಕ್ಕೂಟದ ಮಾನ್ಯ ಅಧ್ಯಕ್ಷರಾದಂಥ ನಮ್ಮ
ಮೆಗಾ ಡೈರಿಯನ್ನು ಮಾಡಿದ್ದಾರೆ. ಬೆಂಗಳೂರಿನವರು ಒಕ್ಕೂಟದಿಂದ ಖರ್ಚು ಮಾಡಿ ಮಾಡಿದ್ದಾರೆ. ಅದಕ್ಕೆ ಕುಮಾರಣ್ಣ ಸಹಕಾರ ಸಹಾಯ ಸಿಕ್ಕು ಇವತ್ತು ಡೈರಿ ಇವತ್ತು ಎಲ್ಲವೂ ಕೂಡ ಕೂಡಿ ಕಲಿಸಿ ಇಷ್ಟೆಲ್ಲ ಮಾಡಿದ್ರೆ ಯಾಕೆ ನಮ್ಮ ರೈತರು ಬರಬಾರ್ದು ಕಾರಣದಿಂದ ರೇವಣ್ಣ ತಂದೆಯಾದ ರೇವಣ್ಣ ಕೂಡ ಆ ಡೈರಿಯಲ್ಲಿ ಮಾಡಿದ್ದಾರೆ. ಇವತ್ತು ಡೈರಿ ರೇವಣ್ಣನ ಜೊತೆಗೆ ಇವತ್ತು ವ್ಯವಸ್ಥಾಪಕರು ಇರ್ಬೋದು, ಆ ಡೈರಿ ಕೆಲಸ ಮಾಡೋಂಥ ಅಧಿಕಾರಿಗಳು ಇರ್ಬೋದು, ಅವರು ಕೂಡ ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಡೈರಿಗಳು ಕೂಡ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇದೆ. Hassan ಡೈರಿ ಇವತ್ತೇನು ಇವತ್ತು ಅದರ ಸ್ಥಾನವನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ, ಅಧಿಕಾರಿಗಳು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕೂಡ ಏನು ಇವತ್ತು ಡೈರಿಗಳಿದ್ದಾವೆ ಅದನ್ನು ಉತ್ತಮವಾದ ಹಾಲನ್ನು ತಗೊಳ್ಳಿ, ಅದು ಉತ್ತಮವಾದ ಹಾಲನ್ನು ನಾವು ಶೇಖರಣೆ ಮಾಡಿ ಕೆಲವರು ಹಾಕಕ್ಕೆ ಬಂದರೆ ಗಲಾಟೆ ಮಾಡೋರು ಇದ್ದಾರೆ. ನನಗೆ ಹೆಂಗಸರು ಸುಮಾರು ಜನ ಬೋಯ್ಕೊಂಡು ಹೋದವರು ಇದ್ದಾರೆ, ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ಹಾಲು ವಾಪಸ್ ಕಳಿಸಿದ್ರೆ ಅವ್ರು ಬೈಯೋದೇ ಬೇರೆ ನೋಡಿ ಬರ್ತಾರೆ ನನಗೆ ಕೆಲವರು ಹೆಂಗಸರು.
ಹೈನುಗಾರಿಕೆಯನ್ನ ಹೊಣೆ ನಿಮ್ಮ ತಲೆ ಮೇಲೆ. ಇವತ್ತು ಕೃಷಿ ಕಾರಣಾಂತರದಿಂದ ಹವಾಮಾನ ವೈಪರೀತ್ಯ, ಬೆಲೆ ಏರಿಳಿತದಿಂದ ಸಂಕಟಕ್ಕೀಡಾದಂಥ ಸಂದರ್ಭದಲ್ಲಿ ಈ ರಾಷ್ಟ್ರದ ರೈತರ ಒಂದು ಕೈ ಹಿಡಿದಿರ್ತಕ್ಕಂಥ ಉದ್ಯಮಿ ಅಂದ್ರೆ ಅದು ಹೈನುಗಾರಿಕೆ. ಇವತ್ತು ಹೈನುಗಾರಿಕೆಯಿಂದಲೇ ಗ್ರಾಮೀಣ ಭಾಗದ ರೈತರ ಜೀವನನೇ ಕಷ್ಟ ಅನ್ನೋ ಒಂದು ಮನಸ್ಥಿತಿ ಇವತ್ತು ತಲುಪಿದೆ. ಅಂತ ಒಂದು ಜವಾಬ್ದಾರಿ ಹೊತ್ತಿರ್ತಕ್ಕಂಥ ನೀವು ಕೂಡ ಇವತ್ತು ಅಧ್ಯಕ್ಷರೇನಾಗಿದ್ರಿ, ಕಾರ್ಯದರ್ಶಿಗಳೇನಾಗಿದ್ರಿ, ನೀವು ಕೂಡ ಒಬ್ಬ ಹಾಲು ಉತ್ಪಾದಕರೇ ಕೂಡ ಆಗಿರ್ತೀರಿ. ನಿಮಗೆ ಈ ಉತ್ಪಾದನೆ ಬಗ್ಗೆ, ಹಾಲಿನ ಗುಣಮಟ್ಟದ ಬಗ್ಗೆ ಇವತ್ತು ಎರಡು ಜನ ವಿಶೇಷ ಪರಿಣಿತರು ನಿಮಗೆ ಹಾಲು ಉತ್ಪಾದನೆ ಬಗ್ಗೆ, ಅದರ ಗುಣಮಟ್ಟದ ಬಗ್ಗೆ ಮತ್ತು ನಿಮ್ಮ ಕಾರ್ಯದರ್ಶಿಗಳ ಜವಾಬ್ದಾರಿಗಳ ಬಗ್ಗೆ ಉಪನ್ಯಾಸನ ನೀಡಲಿದ್ದಾರೆ. ಆ ಉಪನ್ಯಾಸ ನಿಮಗೆ ಸಾಕಷ್ಟು ಅರಿವು ಮೂಡಿಸಲಿ. ಅದು ಗ್ರಾಮೀಣ ಭಾಗದ
ಸಹಕಾರ ಒಕ್ಕೂಟದಿಂದ ಹಮ್ಮಿಕೊಂಡಿದ್ದೀವಿ. ಈ ಹಿಂದೆಯೂ ಕೂಡ ಕೆಲವರು ನೀವು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ಬೋದು ಅಥವಾ ಈ ಹೊಸದಾಗಿ ಸಂಘವನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಈಗ ನೀವು ಈ ಒಂದು ತರಬೇತಿಗೆ ಹೊಸದಾಗಿ ಬಂದಿರ್ಬೋದು. ಕೆಲವರು ಭಾವನೆಯಲ್ಲಿದೆ, ನಾವು ಇಂಥ ಕಾರ್ಯಕ್ರಮಗಳಿಗೆ ಎಷ್ಟು ಅಟೆಂಡ್ ಮಾಡಿದ್ದೀವಿ, ನಾವು ಸಂಘವನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದೀವಿ, ಇಲ್ಲಿ ಒಂದು ನಾವು ಮತ್ತಿನ್ನೇನು ಕಲಿತಕ್ಕಂತಿದೆ ಅದನ್ನೇ ಹೇಳ್ತಾರಲ್ವಾ ಅನ್ನೋ ಒಂದು ಭಾವನೆಯಲ್ಲಿ ಸೂಪರ್ವೈಸರ್ಗಳು ಒತ್ತಡ ಹಾಕಿದ್ದಾರೆ, ಕಾರ್ಯಕ್ರಮಕ್ಕೆ ನಾವು ಹೋಗ್ಲೇಬೇಕು ಅಂತೇಳಿ ಕೆಲವರು ಬಂದಿರೋದು ಉಂಟು, ಇದು ಸಹಜ. ಆದ್ರೆ ನಾವ್ ಹೇಳ್ತಕ್ಕಂಥದ್ದು, ನಾವು ಯಾವುದೇ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಎಷ್ಟೇ ನಾವು ಪರಿಣಿತಿಯನ್ನು ಹೊಂದಿದ್ರು ಕಲಿತಕ್ಕಂಥದ್ದು ದಿನ ದಿನವೂ ವರ್ಷ ವರ್ಷವೂ ಹೆಚ್ಚು ಇದ್ದೇ ಇರ್ತದೆ. ಯಾಕೆಂದ್ರೆ ಜಗದ ನಿಯಮ ಬದಲಾವಣೆ ಅಂತಕ್ಕಂಥದ್ದು ಜಗದ ನಿಯಮ, ಕಲಿಕೆ ನಿರಂತರ. ನಾವು ಎಷ್ಟೇ ಕಲಿತರೂ ಕೂಡ ಅದು ಮುಂದಿನ ವರ್ಷಕ್ಕೆ ಉಪಯೋಗಕ್ಕೆ ಬರಲ್ಲ. ಅದು ಈಗ ನಿಮ್ಮ ಹಾಲಿನ ಒಂದು ಡೈರಿಯನ್ನು ನಡೆಸ್ತಕ್ಕಂಥ ಆಡಳಿತದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನ ನೀವು ಸ್ವತಃ ಕಾರ್ಯದರ್ಶಿಗಳಾಗಿರ್ತಕ್ಕಂಥವ್ರು, ಅಧ್ಯಕ್ಷರಾಗಿ ಒಂದು 5-10 ವರ್ಷ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರಿಗೆ ನಿಜವಾಗ್ಲೂ ಅದು ಅನುಭವ ಆಗಿದೆ. ನೀವೊಂದು ಬಟವಾಡೆ ಮಾಡ್ತಕ್ಕಂಥದ್ರಲ್ಲಿ ಇರ್ಬೋದು, ನೀವು ಹಾಲನ್ನ ಇವತ್ತಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಇರ್ಬೋದು, ಹಲವಾರು ವಿಚಾರಗಳಲ್ಲಿ ಬದಲಾವಣೆಯಾಗಿ ಇವತ್ತು ಕೊನೆಗೆ ಕಂಪ್ಯೂಟರೀಕರಣವನ್ನು ಮಾಡಿಕೊಂಡು ನೀವು ಇವತ್ತು.